ಹಾಯ್, ಜನವರಿ ಜನವರಿ ಹೊಸ ವರ್ಷ ರೀ. ಪರಂಗಿ ಜನ ತಂದಿದ್ದರು ನಿಮಗೆಲ್ಲ ವರಿ. ಜನವರಿ ಜನವರಿ ಹೊಸ ವರ್ಷ ರೀ. ಪರಂಗಿ ಜನ ತಂದಿದ್ದರು ನಿಮಗೆಲ್ಲ ವರಿ. ಜನವರಿ ಜನವರಿ ಬಿಡಿ ನಿಮ್ಮ ವರಿ, ನಮಗೂ ಸ್ವಲ್ಪ ಹೇಳಲು ಬಿಡಿ, ನಮಗೂ ಸ್ವಲ್ಪ ಹೇಳಲು ಬಿಡಿ. ನಮ್ಮದೇ ಆಯಿತೀಗ ಈ ಜನವರಿ, ನಮ್ಮದೇ ಆಯಿತೀಗ ಈ ಜನವರಿ. ಅದಕ್ಕೆಂದು ಹೊಸದಾಗಿ ಸಂಭ್ರಮ ಪಡಿ, ಅದಕ್ಕೆಂದು ಹೊಸದಾಗಿ ಸಂಭ್ರಮ ಪಡಿ. ಈ ಛಳಿಗೆ ನೀವು ಬೆಚ್ಚಗಿದ್ದು ಬಿಡಿ, ಈ ಛಳಿಗೆ ನೀವು ಬೆಚ್ಚಗಿದ್ದು ಬಿಡಿ. ಜನವರಿ ಜನವರಿ ಹೊಸ ವರ್ಷ ರೀ. ಜನವರಿ ಜನವರಿ ಬಿಡಿ ನಿಮ್ಮ ವರೀ. ಇಂಗ್ಲೀಷೇ ಈಗ ನಮ್ಮ ಭಾಷೆಯಾಯಿತಲ್ಲ, ಇಂಗ್ಲೀಷೇ ಈಗ ನಮ್ಮ ಭಾಷೆಯಾಯಿತಲ್ಲ. ಅವರ ವಿಚಾರವೇ ತಲೆಯಲ್ಲಿ ತುಂಬಿತಲ್ಲ, ಅವರ ವಿಚಾರವೇ ತಲೆಯಲ್ಲಿ ತುಂಬಿತಲ್ಲ. ನಮ್ಮ ವಿಚಾರಕ್ಕೂ ಕೊಂಚ ಜಾಗ ಕೊಡಿರಲ್ಲ, ನಮ್ಮ ವಿಚಾರಕ್ಕೂ ಕೊಂಚ ಜಾಗ ಕೊಡಿರಲ್ಲ. ಜನವರಿ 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 ಹೊಸ ವರ್ಷ ರೀ. ಎಲ್ಲದರಲ್ಲೂ ಒಳ್ಳೆಯದು ಪಾಲಿಸಿ, ಎಲ್ಲದರಲ್ಲೂ ಒಳ್ಳೆಯದು ಪಾಲಿಸಿ, ಮೆಲ್ಲನೆ ನಮ್ಮ ಚರಿತೆಯ ಬಿಂಬಿಸಿ. ಎಲ್ಲದರಲ್ಲೂ ಒಳ್ಳೆಯದು ಪಾಲಿಸಿ, ಮೆಲ್ಲನೆ ನಮ್ಮಯ ಚರಿತೆಯ ಬಿಂಬಿಸಿ. ಬಾಲ್ಯದಲ್ಲಿಯೇ ಸಂಸ್ಕೃತಿ ತುಂಬಿಸಿ, ಬಾಲ್ಯದಲ್ಲಿಯೇ ಸಂಸ್ಕೃತಿ ತುಂಬಿಸಿ. ಜನವರಿ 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 ಹೊಸ ವರ್ಷ ರೀ. ಜನವರಿ ಜನವರಿ ಬಿಡಿ ನಿಮ್ಮ ವರೀ. ಎಲ್ಲಿದ್ದರೇನು ನಮ್ಮತನ ಬಿಡದಿರಿ, ಎಲ್ಲಿದ್ದರೇನು ನಮ್ಮತನ ಬಿಡದಿರಿ. ಸೊಲ್ಲು ಸೊಲ್ಲಲಿ ನಮ್ಮತನ ಹರಡಿರಿ, ಸೊಲ್ಲು ಸೊಲ್ಲಲಿ ನಮ್ಮತನ ಹರಡಿರಿ. ಬೆಲ್ಲದಂತಹ ಭಾಷೆಯ ಆಡಿರಿ, ಬೆಲ್ಲದಂತಹ ಭಾಷೆಯ ಆಡಿರಿ. ಓ ಜನವರಿ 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 ಹೊಸ ವರ್ಷ ರೀ. ಸಂಸ್ಕೃತಿ ಸಂಭ್ರಮ ಬೆಸೆಯುತ್ತಲಿರಿ, ಸಂಸ್ಕೃತಿ ಸಂಭ್ರಮ ಬೆಸೆಯುತ್ತಲಿರಿ. ಸಂಘದೊಂದಿಗೆ ನಲಿಯುತ್ತಲಿರಿ, ಸಂಘದೊಂದಿಗೆ ನಲಿಯುತ್ತಲಿರಿ. ಕಾಣದ ದೈವಕ್ಕೆ ಮಣಿಯುತ್ತಲಿರಿ, ಕಾಣದ ದೈವಕ್ಕೆ ಮಣಿಯುತ್ತಲಿರಿ. ಜನವರಿ ಜನವರಿ ಹೊಸ ವರ್ಷ ರೀ.
ಜನವರಿ ಜನವರಿ ಹೊಸ ವರ್ಷ ರೀ, ಪರಂಗಿ ಜನ ತಂದಿದ್ದರು ನಿಮಗೆಲ್ಲ ವರಿ. ಜನವರಿ ಜನವರಿ ಬಿಡಿ ನಿಮ್ಮ ವರಿ, ಜನವರಿ ಜನವರಿ ಬಿಡಿ ನಿಮ್ಮ ವರಿ. ನಮಗೂ ಸ್ವಲ್ಪ ಹೇಳಲು ಬಿಡಿ, ನಮಗೂ ಸ್ವಲ್ಪ ಹೇಳಲು ಬಿಡಿ. ಛಳಿ ಬಿಟ್ಟು ಸ್ವಲ್ಪ ನಗರಿ, ಛಳಿ ಬಿಟ್ಟು ಸ್ವಲ್ಪ ನಗರಿ, ಚಳಿ ಬಿಟ್ಟು ಸ್ವಲ್ಪ ನಗರಿ. ಹಾಯ್ ಜನವರಿ ಜನವರಿ ಹೊಸ ವರ್ಷ ರೀ, ಹೊಸ ವರ್ಷ ರೀ. ಬಿಡಿ ನಿಮ್ಮ ವರಿ, ಬಿಡಿ ನಿಮ್ಮ ವರೀ.